ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ Subscribe ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ Subscribe ಮಾಡ್ಕೊಳ್ಳಿ. ಕೆಳಗೆ ಬೆಲ್ ಐಕಾನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡೋ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ಅದರ ಮೂಲಕ ನೀವು ಬೇಗವಾಗಿ ನಿಮ್ಮ ರಾಶಿ ಭವಿಷ್ಯ ಇರ್ಬೋದು, ಪರಿಹಾರಗಳನ್ನು ತಿಳ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು 2025ನೇ ಇಸವಿ ಯಾವ ರೀತಿ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ನಾರ್ಮಲಿ ಯುಗಾದಿಗೆ ನಾವು ಹೊಸ ವರ್ಷ ಅಂತ ಅಂತೇವೆ, ಆದರೆ ಏನೋ ಸಾಮಾನ್ಯವಾಗಿ 2021 ಜನವರಿ 1 ಬಂದರೆ 2001 ಹೊಸ ವರ್ಷ ಅಂತ ನಾವು ಹೇಳ್ತೇವಲ್ಲ, ಆ ಒಂದು ಸಮಯ ಹೇಗೆಲ್ಲ ಇದೆ ಏನು ಅನ್ನುವಂಥದ್ದನ್ನು ಒಂದು ನೋಡ್ತಾ ಹೋದರೆ ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳ್ಬೋದು. ಅದೃಷ್ಟದ ರಾಶಿಗಳು ಯಾವುದ್ಯಾವುದು, ಸ್ವಲ್ಪ ಮಧ್ಯಮ ಯಾವುದು ಅಥವಾ ಕನಿಷ್ಠ ರಾಶಿಗಳು ಯಾವುದು ಅನ್ನುವಂತಹದ್ದು ಹೇಳಲಿಕ್ಕೆ ಹೋದರೆ, ಮೊದಲನೇದು ಅದೃಷ್ಟ ರಾಶಿಗಳು ಈ ವರ್ಷ ವೃಷಭ ರಾಶಿ, ತುಲಾ ರಾಶಿ, ಧನು ಮತ್ತು ಮಕರ ರಾಶಿಗಳು ಅದೃಷ್ಟದ ರಾಶಿಗಳಾಗಿದ್ದಾವೆ. ಇನ್ನು ಮಧ್ಯಮ ಫಲ ರಾಶಿಗಳು ಬಂದು ಮೇಷರಾಶಿ, ಮಿಥುನ, ಸಿಂಹ, ಕನ್ಯಾ, ಕುಂಭ ಆಗಿದೆ. ಹಾಗೆ ಯಾವುದೇ ಗ್ರಹ ಬಲ ಇಲ್ಲದ ಒಂದು ರಾಶಿಗಳಲ್ಲಿ ಕಟಕ, ವೃಶ್ಚಿಕ, ಮೀನ ಈ ಮೂರು ರಾಶಿಗಳು ಕಂಡು ಬರ್ತಾ ಇದೆ. ಈಗ ನಾವು ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ವಿಡಿಯೋದಲ್ಲಿ ಮೇಷರಾಶಿಯ ಭವಿಷ್ಯವನ್ನು ನಾವು ನೋಡೋಣ. ಮೇಷರಾಶಿಯವರ ಭವಿಷ್ಯವನ್ನು ನೋಡೋದಾದರೆ ಈ ವರ್ಷದಲ್ಲಿ ನಿಮಗೆ ಸಾಡೆ ಸಾತಿ ಪ್ರಭಾವ ಈಗಾಗಲೇ ಪ್ರಾರಂಭ ಆಗಿದೆ. ಇದು ಹೆಚ್ಚಾಗ್ತದೆ. ಅಂದರೆ ನೆಕ್ಸ್ಟ್ ಮಾರ್ಚ್ 29ಕ್ಕೆ ಶನಿ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿ ಹೋಗ್ತಾನೆ ಅಂತ ಅಂದರೆ ಅಲ್ಲಿಗೆ ನಿಮಗೆ ಮಧ್ಯಮ ಸಾಡೆ ಸಾತಿಯ ಒಂದು ಪ್ರಭಾವದಲ್ಲೂ ಕೂಡ ನಿಮಗೆ ಜಾಸ್ತಿ ಆಗ್ತದೆ ಅನ್ನುವಂಥದ್ದು. ಹಾಗೆ ಹೀಗಿರುವಾಗ ಒಂದು ಸಾಡೆ ಸಾತಿಯ ಪ್ರಭಾವದ ಇರ್ತದೆ. ಹಣಕಾಸಿನ ಒತ್ತಡ ನಿಮಗೆ ಕಂಡು ಬರ್ಬೋದು. ಇನ್ನು ಖರ್ಚುಗಳು ಹೆಚ್ಚಾಗ್ತದೆ. ಜೊತೆಗೆ ನೀವು ಯೋಚನೆ ಮಾಡಿಕೊಂಡಂತಹ ಯೋಜನೆಗಳಿದೆಯಲ್ಲ, ಅದು ಅರ್ಧದಲ್ಲೇ ನಿಲ್ಲುವಂಥ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಇನ್ನು ಹಣಕಾಸಿನ ಖರ್ಚು ಹೆಚ್ಚಾದರೂ ಕೂಡ ಹಣದ ಹರಿವು ಏನು ಒಳಹರಿವು ಅಂದರೆ ನಿಮಗೆ ಬರುವಂತಹ ಹಣ ಕೂಡ ಒಂದು ಉತ್ತಮವಾಗಿ ಕಂಡು ಬರ್ತಾ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಏಕೆಂದರೆ ಮೇವರೆಗೆ ಗುರುಬಲ ಇರ್ತದೆ. ಹಾಗೆ ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ, ಧನಸ್ಥಾನದಲ್ಲಿ ಗುರು ಇರೋದ್ರಿಂದ ಧನಲಾಭವನ್ನು ಕೊಡ್ತಾನೆ. ಮೇವರೆಗೆ ಗುರುಬಲ ಇರ್ತದೆ. ಇನ್ನು ಮೇ ತಿಂಗಳಲ್ಲಿ ಗುರು ಮೂರನೇ ಮನೆ ಪ್ರವೇಶ ಆಗೋದು ಆದ್ದರಿಂದ ರಾಹು ಲಾಭಸ್ಥಾನಕ್ಕೆ ಬರ್ತಾನೆ. ಹೀಗಾಗಿ ರಾಹು ನಿಮಗೆ ಹಣ ಸಮಯಕ್ಕೆ ಒಂದು ಬರುವಂತೆ ಮಾಡಿ ಕೊಡ್ತಾನೆ ಅನ್ನುವಂಥದ್ದು. ಹಾಗೆ ನಿಮಗೆ ಈ ಒಂದು ಸಮಯದಲ್ಲಿ ಲಾಭದ ಅಂಶಗಳು ಕೂಡ ಕಂಡು ಬರ್ತದೆ. ಇನ್ನು ಎರಡನೇ ಮನೆಯ ಅಧಿಪತಿ ಶುಕ್ರ ಲಾಭಸ್ಥಾನದಲ್ಲಿದ್ದರಿಂದ ಹಣಕಾಸಿನ ನೆರವನ್ನು ಕೊಡ್ತಾನೆ ಅನ್ನುವಂಥದ್ದನ್ನು ನಾವಿಲ್ಲಿ ಒಂದು ಗಮನಿಸುವಂಥ ವಿಷಯವಾಗಿರ್ತದೆ.
ಆರನೇ ಮನೆಯಲ್ಲಿರುವ ಕೇತು ಸಹ ನಿಮ್ಮ ಶಕ್ತಿಯನ್ನು ಹೆಚ್ಚಿಸ್ತಾನೆ. ಈ ವರ್ಷ ಆದಷ್ಟು ನೀವು ಆಂಜನೇಯನ ಆರಾಧನೆ ಮಾಡುವ ಮೂಲಕ ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು ಅಥವಾ ಒಳ್ಳೆಯ ವಿಷಯಗಳನ್ನು ನೀವು ನಿಮ್ಮಲ್ಲಿ ಪಡ್ಕೊಳ್ಬೋದು. ಹಾಗೆ ಒಂದು ನಿಮ್ಮ ಹಣಕಾಸಿನ ವಿಷಯವನ್ನು ಕೇಳಿದ್ರಿ, ಕೆಲಸಗಳು ಇರ್ಬೋದು ಅಥವಾ ಇದು ಏನು ಅಂತ ನೋಡಿದ್ರೆ ಸ್ವಲ್ಪ ಕಠಿಣ ಪರಿಶ್ರಮ ನೀವು ಮಾಡಬೇಕಾಗಿ ಕಂಡು ಬರ್ತದೆ. ಮತ್ತು ಗುರು, ಶನಿ, ರಾಹು, ಕೇತು ಚಲನೆಯಿಂದ ನಿಮ್ಮ ಒಂದು ಕುಂಡಲಿ ಚಲನೆ ಆಗೋದ್ರಿಂದ ಸ್ವಲ್ಪ ಮಿಶ್ರ ಫಲ ಸಿಗುವಂಥದ್ದು ಹೆಚ್ಚು ಕಂಡು ಬರ್ತದೆ. ಮತ್ತು ನಿಮ್ಮ ರಾಶಿ ಮಂಗಳನ ರಾಶಿ ಇರೋದ್ರಿಂದ ನೀವು ಹನುಮಾನ್ ಚಾಲೀಸವನ್ನು ಹೆಚ್ಚು ಪಠನೆ ಮಾಡಬೇಕು. ಹಾಗೆ ದಾನಾದಿಗಳನ್ನು ಮಾಡೋದ್ರಿಂದ, ಅನ್ನದಾನ ಇರ್ಬೋದು, ಯಾವ್ದು ದಾನಾದಿಗಳನ್ನು ಮಾಡೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆಯ ವಿಚಾರಗಳು ಆಗುವಂಥದ್ದಲ್ಲಿ ಕಂಡು ಬರ್ತದೆ. ಏಕೆಂದರೆ ಪ್ರಭಾವ ನಾನು ಆಲ್ರೆಡಿ ಹೇಳಿದೆ, ಶನಿ ಸಾಡೆ ಸಾತಿ ಪ್ರಥಮ ಚರಣದಲ್ಲಿ ಇರೋದ್ರಿಂದ ಆರ್ಥಿಕ ಪರಿಸ್ಥಿತಿ ಮೇಲೆ ತೊಂದರೆ ಆಗೇ ಆಗ್ತದೆ. ಹಾಗಾಗಿ ಒಂದು ತೊಂದರೆ ನಿವಾರಣೆಗಾಗಿ ಹನುಮಂತನ ಒಂದು ಆರಾಧನೆ ನೀವು ಮಾಡಿಕೊಂಡ್ರೆ ಅತ್ಯುತ್ತಮವಾಗಿ ಇರ್ತದೆ. ಸೊ ಒಂದು ವ್ಯವಹಾರ ದೃಷ್ಟಿಯಲ್ಲಿ ಹೊಸ ವರ್ಷ ನಿಮಗೆ ಉತ್ತಮ ಅಂತ ಹೇಳ್ಬೋದು. ಆದರೆ ಒಂದು ಸಾಮಾನ್ಯ ದೃಷ್ಟಿಯಿಂದ ನೋಡ್ಕೊಳ್ತಾ ಹೋದರೆ, ಒಂದು ವಾರ್ಷಿಕವಾಗಿ ನೀವು ನೋಡ್ಕೊಳ್ತಾ ಹೋದರೆ ನಿಮ್ಮದು ಮಧ್ಯಮ ಫಲದ ರಾಶಿ ಅಂತ ನಾವು ಈ ಸಲ ಒಂದು 2025 ನಾವು ಗಮನ ಇಡ್ಬೋದು. ನಿಮಗೆಲ್ಲರಿಗೂ ಒಂದು ಮೇಷರಾಶಿ ವಿಷಯ ಅಂತ ತಿಳ್ಕೊಂಡ್ರೆ, ಹೀಗೆ ಮುಂದೆ ನಾವು ಬೇರೆ ಇನ್ನೂ ಉಳಿದ ರಾಶಿಗಳನ್ನು ಅಪ್ಲೋಡ್ ಮಾಡ್ತೇನೆ, ಎಲ್ಲ ವಿಷಯಗಳನ್ನು ತಿಳ್ಕೊಳ್ಬೋದು ಮತ್ತು ನಿಮ್ಮ ಗೆಳೆಯರುಗಳಿಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.